ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾದಿರಾಜೋ ಗುರುಪ್ರಿಯಾನ್ ವಿದ್ರಾವ್ಯ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಭಾವಿಸಮೀರ ವಾದಿರಾಜ ಗುರುಸಾರ್ವಭೌಮರ ಕುರುಸ್ತೋತ್ರದ ಮುಂದಿನ ಸಂದೇಶ ಏನೆಂದು ತಿಳಿಯೋಣ. ದುಷ್ಕೃತಂಚ ಅಧಕ್ಕುರು ಎಂಬ ಸಂದೇಶವನ್ನು ಮುಂದೆ ರಾಜರು ಹೇಳ್ತಾರೆ. ಅಂದರೆ ಕೆಟ್ಟ ಕೆಲಸಗಳನ್ನು ಮೊದಲು ತಳ್ಳಿ ಹಾಕು ಅಂತ. ಶಾಸ್ತ್ರದಲ್ಲಿ ಒಂದು ಮಾತಿದೆ, ಯಶಾಸ್ತ್ರ ವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮಾಪ್ನೋತಿ ನ ಸುಖಂ ನ ಪರಾಂಗತಿಂ ಅಂತ. ಯಾರು ಶಾಸ್ತ್ರದ ವಿಧಿಯನ್ನು ಉಲ್ಲಂಘಿಸಿ ಮನಸೋ ಇಚ್ಛೆ ವರ್ತಿಸುತ್ತಾನೋ, ಜೀವನ ಮಾಡುತ್ತಾನೋ ಅವನು ಯಾವ ಸಿದ್ಧಿಯನ್ನು ಹೊಂದಲಾರ, ಸುಖವನ್ನು ಹೊಂದಲಾರ, ಪರಗತಿಯನ್ನು ಹೊಂದಲಾರ. ಬುದ್ಧಿವಂತರಾದವರು ದುಷ್ಕೃತ್ಯಗಳಿಂದ ಹಾಳಾದರೆ ಅದು ಬರೀ ಅವನ ಕುಟುಂಬಕ್ಕೆ ಹಾನಿಯಲ್ಲ, ಇಡೀ ರಾಷ್ಟ್ರಕ್ಕೆ ಹಾನಿ. ಒಂದು ಸುಭಾಷಿತ ಒಂದು ಅದ್ಭುತವಾದ ಸಂದೇಶವನ್ನು ಕೊಡ್ತದೆ. ಏಕಂ ಹನ್ಯಾನ್ನ ಹನ್ಯದ್ವಾ ಶರೋ ಮುಕ್ತೋ ಧನುಷ್ಮತ ಬುದ್ಧಿರ್ಬುದ್ಧಿರ್ಮತೋತ್ಸೃಷ್ಟ ಹನ್ಯದ್ರಷ್ಟಾಂ ಸರಾಜಕಂ ಅಂತ. ಅಂದರೆ ಧನುರ್ವಿದ್ಯೆ ಬಲ್ಲವ ಹೂಡಿದ ಬಾಣ ಒಬ್ಬನನ್ನು ಮಾತ್ರ ಹೊಡೆದು ಕೊಂದೀತು. ಆದರೆ ಬುದ್ಧಿವಂತನ ಬುದ್ಧಿ ಹಾಳಾಯಿತೆಂದರೆ ರಾಜನ ಸಹಿತವಾಗಿ ಇಡೀ ರಾಷ್ಟ್ರವನ್ನೇ ಅವನ ದುರ್ಗುಣ ಕೊಲ್ಲುತ್ತದೆ. ಅದೇ ಈ ಸುಭಾಷಿತದ ಅರ್ಥ. ಆದ್ದರಿಂದ ದುಷ್ಕೃತ್ಯದಿಂದ ದೂರವಾದರೆ ರಾಷ್ಟ್ರಕ್ಕೆ ಹಿತವಾಗುತ್ತದೆ ಎಂಬ ಅಭಿಪ್ರಾಯದಿಂದ ರಾಜರು ಅಧಕ್ಕುರೋಚ ದುಷ್ಕೃತಾಂ ಎಂದಿದ್ದಾರೆ. ಎಂದು ಕೆಟ್ಟ ಕೆಲಸಗಳನ್ನು ನಾವು ಮೊದಲು ತಳ್ಳಿ ಹಳ್ಳ ತಳ್ಳಿ ಹಾಕಬೇಕು ಎಂದು. ಹಿಂದೆ ಮಹಾತ್ಮರಾದ ಗುರುಗಳಿಗೆ ಅವರ ಶಿಷ್ಯರ ಪೈಕಿ ಒಬ್ಬ ಕೆಟ್ಟ ಗುಣದವನಿದ್ದ. ಯಾವಾಗಲೂ ಇನ್ನೊಬ್ಬರನ್ನು ಹಿಂಸಿಸುವುದು, ಕದಿಯುವುದು, ಸುಳ್ಳು ಹೇಳುವುದು ಎಲ್ಲ ಅವನಿಗೆ ಪ್ರಿಯವಾಗಿತ್ತು. ಶಿಷ್ಯನನ್ನು ತಿದ್ದಲು ಗುರು ಪ್ರಯತ್ನಪಟ್ಟರು. ಸವಿಮಾತಿನಿಂದ ಹೇಳಿದರು, ಒಂದು ಸಾರಿ ಹೊಡೆದರು, ಆದರೂ ನಾನಾ ವಿಧವಾದ ಶಿಕ್ಷೆಗಳನ್ನು ಕೊಟ್ಟರು. ಆದರೂ ಆತ ಸರಿದಾರಿಗೆ ಬರಲಿಲ್ಲ. ಕೊನೆಗೆ ಅವನಿಗೆ ಬುದ್ಧಿ ಹೇಳುವುದನ್ನು ಬಿಟ್ಟು ಅವನು ಒಂದು ಕೆಟ್ಟ ಕೆಲಸ ಮಾಡಿದ ಒಂದು ಸುದ್ದಿ ಬಂದ ಕೂಡಲೇ ದೇವಮಂದಿರದ ಗೋಡೆಗೆ ಒಂದು ಮೊಳೆ ಹೊಡೆಯುತ್ತಿದ್ದರು ಆ ಗುರುಗಳು. ಹೀಗೆ ಹೊಡೆದು ಮೊಳೆಗಳಿಂದ ಇಡೀ ಗೋಡೆ ತುಂಬಿ ಹೋಯಿತು. ಒಂದು ದಿನ ಆ ಶಿಷ್ಯ, ಗುರುಗಳ ಶಿಷ್ಯ ಕದಿಯುವಾಗ ರಾಜರ ಭಟರ ಕೈಗೆ ಸಿಕ್ಕಿಬಿದ್ದ. ಅವನ ಕಳ್ಳತನದಿಂದ ಅವನ ತಲೆ ಕಡಿಯಲು ವಧಸ್ಥಾನಕ್ಕೆ ಕರೆದೊಯ್ಯುವಾಗ ಆತ ಆರ್ತನಾದದಿಂದ ಗುರುವನ್ನು ಕೂಗಿ ಕೂಗಿ ಕರೆದ. ಇದೊಂದು ಸಲ ನನ್ನನ್ನು ಬಿಡಿಸಿ ಗುರುಗಳೇ, ಮುಂದೆ ಪ್ರಾಮಾಣಿಕವಾಗಿ ಬದುಕುತ್ತೇನೆ, ಇದೊಂದೇ ಒಂದು ಅವಕಾಶವನ್ನು ಕೊಡಿ ಎಂದು ಪರಿಪರಿಯಾಗಿ ಬೇಡಿಕೊಂಡ. ಗುರುಗಳ ಸೂಚನೆ ಮಾತಿಗೆ ಮನ್ನಣೆ ಕೊಟ್ಟು ಶಿಷ್ಯನನ್ನು ಬಿಟ್ಟು ಬಿಟ್ಟರು. ನಂತರ ಶಿಷ್ಯ ಕೆಟ್ಟ ಕೆಲಸಗಳನ್ನು ಬಿಟ್ಟು ಶಿಷ್ಟ ಕೆಲಸಗಳನ್ನು ಮಾಡಲು ರತನಾದ. ಅವನ ಪ್ರತಿಯೊಂದು ಒಳ್ಳೆಯ ಕೆಲಸದ ಬಳಿಕ ಗುರುಗಳು ದೇವಮಂದಿರದ ಗೋಡೆಯಿಂದ ಒಂದು ಮೊಳೆಯನ್ನು ಕಿತ್ತು ಹಾಕುತ್ತಿದ್ದರು. ಕೊನೆಯ ಮೊಳೆಯನ್ನು ಕೀಳುವ ದಿನ ಶಿಷ್ಯ ಉರಿಯುತ್ತಿದ್ದ ಒಂದು ಮನೆಯೊಳಗೆ ಸಾಹಸದಿಂದ ಹೊಕ್ಕು ಸಾಯುತ್ತಿದ್ದ ಮಗುವನ್ನು ಉಳಿಸಿದ. ಆದರೂ ಅವನು ಕೆಟ್ಟವನೆಂದೇ ಭಾವಿಸಿದ ಜನ ಆತ ಕಳ್ಳತನಕ್ಕಾಗಿಯೇ ಒಳಹೊಕ್ಕಿದನೆಂದು ತೀರ್ಮಾನಿಸಿ ಅವನಿಗೆ ಚೆನ್ನಾಗಿ ಹೊಡೆದು ಬಿಟ್ಟರು. ಇದು ಗುರುಗಳಿಗೆ ತಿಳಿಯಿತು. ಶಿಷ್ಯ ತನ್ನ ಬಳಿಗೆ ಬರುವಾಗ ಕೊನೆಯ ಮೊಳೆಯನ್ನು ಆತ ಗೋಡೆಯಿಂದ ಕಿತ್ತೆಸೆದರು. ಶಿಷ್ಯ ತದೇಕ ಚಿತ್ತದಿಂದ ಗೋಡೆಯನ್ನು ನೋಡಿ ಗುರುಗಳಿಗೆ ಪ್ರಶ್ನಿಸಿದ, ಗುರುಗಳೇ, ಗೋಡೆಯಿಂದ ಮೊಳೆಗಳನ್ನು ಕಿತ್ತು ತೆಗೆದರೇನೋ ಸರಿ, ಆದರೆ ಮೊಳೆ ಹೊಡೆದ ಗುರುತುಗಳು ಇನ್ನೂ ಅಲ್ಲೇ ಶಾಶ್ವತವಾಗಿ ಉಳಿದು ಗೋಡೆ ಅಂದಗೆಟ್ಟಿದೆಯಲ್ಲ ಎಂದು ಕೇಳಿದ. ಅದಕ್ಕೆ ಗುರುಗಳು, ಹೌದು ಮಗು, ಒಮ್ಮೆ ಕೆಟ್ಟ ಕೆಲಸಗಳನ್ನು ಮಾಡಿದರೂ ಹಾಗೆಯೇ ಅವನು ಕೆಟ್ಟವನೆಂದು ಅಪವಾದ ಹೋಗುವುದಿಲ್ಲ. ಆದ್ದರಿಂದ ಹಾಳು ಕೆಲಸ ಮಾಡುವ ಮುನ್ನ ನಾವು ಯೋಚಿಸಬೇಕು. ಒಮ್ಮೆ ನಾವೇನಾದರೂ ಕೆಟ್ಟ ಕೆಲಸ ಮಾಡಿ ಮುಂದೆ ನಾವು ಒಳ್ಳೆಯ ಕೆಲಸ ಸರಿ ಹೋಗಿ ಒಳ್ಳೆ ಕೆಲಸ ಮಾಡಿದರೂ ಕೂಡ, ಮನಃಪರಿವರ್ತನೆಯಿಂದ ಒಳ್ಳೆ ಕೆಲಸ ಮಾಡಿದರೂ ಕೂಡ ಆ ಕಪ್ಪು ಚುಕ್ಕೆ ನಮ್ಮಲ್ಲಿ ಉಳಿದು ಬಿಡುತ್ತದೆ. ಹಾಗಾಗಿ ನಾವು ಪಾಪ ಮಾಡಬೇಕಾದರೆ ವಿವೇಚನೆಯಿಂದ ಯೋಚನೆ ಮಾಡಿ ಮುನ್ನಡೆಯಬೇಕು. ಯಾವಾಗಲೂ ಅಷ್ಟೇ, ಕೆಟ್ಟ ಕೆಲಸಗಳನ್ನು ಮಾಡುವ ಮುನ್ನ ತಾಳ್ಮೆಯಿಂದ ಆದಷ್ಟು ನಮ್ಮ ಮನಸ್ಸು ಹತೋಟಿಗೆ ತಂದುಕೊಂಡು ಆ ಕೆಟ್ಟ ಕೆಲಸ ಮಾಡುವುದರಲ್ಲಿ ನಾವು ವಿಳಂಬ ಮಾಡಬೇಕು. ಆಗ ಭಗವಂತನೇ ಅದನ್ನು ತಪ್ಪಿಸ್ತಾನೆ ಅನ್ನುವಂಥ ಒಂದು ಶಾಶ್ವತವಾದ ಪರಿಹಾರಕ ವಿಚಾರವನ್ನು ವಾದಿರಾಜ ಸ್ವಾಮಿಗಳು ಈ ಕುರುಸ್ತೋತ್ರದ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಶ್ರೀಕೃಷ್ಣಾರ್ಪಣ.